ನಮಸ್ಕಾರ ಎಲ್ಲ ಸೌಕರ್ ಮಂದಿಗೆ, ಎಲ್ಲರೂ ಹೆಂಗಿದ್ದೀರಿ? ನಾವು ಥರ ಮಂದಿ ನೋಡ್ರಿ. ದಿನ ನಾನು ಡ್ಯೂಟಿ ಮಾಡೋಕ್ಕಿಂತ ಮುಂಚೆನೇ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೆ. ಇವತ್ತು ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದೀನಿ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಮಧ್ಯಾಹ್ನ ಆಗೈತಿ ಆಲ್ರೆಡಿ. ನಾನು ಡ್ಯೂಟಿಗೆ ಹೋಗೋದನ್ನು ಅಬಿಗೆ ಹೊಲಕ್ಕೆ ಕರ್ಕೊಂಡು ಹೋಗಿದ್ರು. ಹಂಗಾಗಿ ಮನೆಗೆ ಬಂದಮೇಲೆ ಒಂದು ಸ್ವಲ್ಪ ಫೋನ್ ಹಚ್ಚಿದ್ರಾಯ್ತು. ಅವ್ರ ಹೊಲ್ದಾಗ ಏನಾರ ಕೆಲಸ ಅದು ಇರ್ತೈತಿ, ತಂದು ಬಿಡ್ತಾರೆ, ಇಲ್ಲಾಂದ್ರೆ ನಾನೇ ಹೋಗಿ ತೊಗೊಂಡು ಬಂದ್ರೆ ಐತೆ ಅಂತೇಳಿ. ಒಂದು ಒಣ ಬ್ಯಾಗ್ ಬೇರೆ ವಜ್ಜಾಗಿ ಬಿಟ್ಟೈತಿ, ಬುಕ್ಕುಗಳು ಭಾಳ ಇರ್ತಾವೆ. ಅದನ್ನು ತಂದಿಟ್ಟು ಭಾಂಡೆ ಗಿಂಡೆ ಒಂದು ಸ್ವಲ್ಪ ತಿಕ್ಕಿ ಊಟ ಅದು ಒಂಚೂರು ಮಾಡ್ಕೊಂಡು ಹೊಲಕ್ಕೆ ಹೋದ್ರೈತೆ ಅಂಥೇಳಿ ರೆಡಿ ಆದೆ. ಹಾದಿ ಎಲ್ಲ ಒಂದು ಸ್ವಲ್ಪ ಬರೋಬ್ಬರಿ ಮಾಡ್ಯಾರ ನೋಡ್ರಿ. ಯಾಕಂದ್ರೆ ಈಗ ಕಬ್ಬಿನ ಗಾಡಿ ಭಾಳ ಹೋತಾವು ಎಲ್ಲ ಕಡೆ. ಕಬ್ಬು ಸೀಸನ್ ಐತಲ್ಲ, ಕಬ್ಬು ಹೋಗೋದು ಈಗ ಫ್ಯಾಕ್ಟ್ರಿಗೆ. ಹಾಗಾಗಿ ತಗ್ಗ ಗುಂಡಿ ಭಾಳ ಇದ್ದು ಟ್ಯಾಕ್ಟ್ರ್ ಹೋಗ್ತಾವಂತೇಳಿ ಒಂದು ಸ್ವಲ್ಪ ರಿಪೇರಿ ಮಾಡ್ಯಾರ. ರಿಪೇರಿ ಎಲ್ಲಕೇನು ಎಲ್ಲೆಲ್ಲಿ ತಗ್ಗದ ಅಲ್ಲಿ ತಗೊಂಡು ಬಂದು ಮಣ್ಣು ಹಾಕ್ಯಾರ ಅಷ್ಟೇ. ಅದನ್ನು ಬಿಟ್ಟು ಮತ್ತೇನು ಮಾಡೋಕ್ಕಾಗಲ್ಲ. ಇದೇನು ಚೈನಾ ಏನಲ್ಲ, ಚಂದಂದ ರೋಡ್ ಇರ್ಬೇಕಂತ ಅನ್ನಕ. ಸೀದಾ ಏನಂತಾರ, ಡಾಂಬರ್ ಇರೋ ರೋಡ್ಗಳೇ ಸರಿ ಇರಲ್ಲ, ಇನ್ನು ಹೊಲಕ್ಕೆ ಹೋಗೋ ರೋಡ್ಗಳು ಹೆಂಗೆ ಸರಿ ಇರ್ತದೆ ಅಂತೇಳಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗ್ತೈತಿ. ಹೆಂಗೆ ಇರ್ತದೆ ಹಂಗೆ ಹೋಗ್ಬೇಕಷ್ಟೇ. ರಿಪೇರಿ ಒಂಚೂರು ಮಾಡ್ಯಾರ. ಹೊಲದಿಂದ ಅಬಿಗೆ ತಂದು ಮನೆಗೆ ಬಿಡು ಅಂತೇಳಿ ಫೋನ್ ಹಚ್ಚಿದ್ದೆ. ಆದ್ರೆ ಹೊಲದಾಗ ಗೋಧಿಗೆ ನೀರು ಉಣ್ಸಕತ್ತಾರ. ನೀರು ಬಿಡಾಕತ್ತ ಸಲುವಾಗಿ ನೀನೇ ಬಂದು ಕರ್ಕೊಂಡು ಹೋಗತ್ತೆ ಹೇಳಿದ್ರು. ಹಾಗಾಗಿ ಅವಿ ಕರ್ಕೊಂಡು ಬರೋ ಸಲುವಾಗಿ ಹೊಲಕ್ಕೆ ಹೊಂಟೀನಿ ನಾನು. ಹೊಲದಾಗ ಏನೇ ಸದ್ಯಕ್ಕೆ ಕೆಲಸ ಇಲ್ಲ. ಸೊ ಅವ್ನು ಕರ್ಕೊಂಡ್ರೆ ಬಂದೈತೆ, ಅವ್ರ ಕೆಲಸ ಅವ್ರು ಮಾಡ್ತಿರ್ತಾರೆ, ಅವ್ರಿಗೂ ಕೆಲಸ ಮಾಡಿಸ್ಕೊಡಂಗಿಲ್ಲ ಅವನು ಅಂಥೇಳಿ. ಹೊಲದಾಗ ಕಬ್ಬು ಬೇರೆ ಕಡಲೆ ಆ ಥರ ಕಬ್ಬು ಹೊಂಟೈತಿ ಈಗ. ಆ ಕಡೆ ಬಿತ್ತಿದ ಗೋಧಿ ಹೊಲದಾಗೆಲ್ಲ ಓಡಾಡಿ ಆಟ ಆಡಕತ್ತಾರ ನೋಡ್ರಿ. ಗೋಧಿ ನಾಟೈತಿ ನೋಡ್ರಿ ಈ ಸದ್ಯ. ಎಷ್ಟು ಒಂದೊಂದು ಚೋಟಿ ಎಷ್ಟು ಅದು ಒಂದು ಬೆರಳಿನಷ್ಟು ಉದ್ದ ಅದು ಆಗಿಬಿಟ್ಟದ. ಈ ಕಡೆ ಆಯಿ ಮೇವು ಅದು ಹಾಕ್ಲಿಕತ್ತಾಳ ಆಕಳಿಗೆ ಮತ್ತು ಎಮ್ಮೆಗೆ. ಈಗ ಮೇವು ಎಲ್ಲಿ ಇಲ್ಲ. ಇದೇನು ನಾವು ಕಬ್ಬು ಕಡ್ದಿರ್ತೀವಿ, ಅದ್ರ ಮುಂದಿಂದು ಏನು ವಾಡಿ ಅಂತ ಕರಿತೀವಿ ನಾವು, ಮತ್ತು ಏನು ಸ್ವಾಗಿ ಅಂತ ಏನು ಕರೀತಾರೆ, ಅದೇ ಹಾಕ್ಲಾಕತ್ತೀವಿ. ಅಲ್ಲಿ ಮನ್ಯಾಗಿದ್ದಾಗ ಅವು ಮೂರು ಬೆಕ್ಕುಗಳು ನನ್ನ ಸುತ್ತ ಸುತ್ತ ಹರಿತಾವೆ. ಇಲ್ಲಿ ಬಂದ ಬಳಿಕ ಇದು ಬೆಕ್ಕು ನನಗೆ ಬೆನ್ನು ಹತ್ತೈತಿ. ಅದಕ್ಕೆ ಹಸಿವಾಗ್ಯದ ಅನ್ನಿಸ್ತದ, ಆದ್ರೆ ಹಾಲು ಇರಲಿಲ್ಲ, ಹಾಲು ಹಿಂಡಿರಲಿಲ್ಲ ಇನ್ನೂ. ಮನ್ಯಾಗಿದ್ದು ಇಲ್ಲಿ ಇರಲಿಲ್ಲ. ಅದು ಬೆಕ್ಕ ಊಟಕ್ಕೆ ಹಾಕಂತೇಳಿ ಒಂದೇ ಸಮನೆ ತಿರ್ಗಾಡಕತ್ತದ, ಬೆನ್ನು ಹತ್ತೈತಿ. ಎಷ್ಟು ಚಂದ ಕಾಣಿಸಕತ್ತದ ನೋಡ್ರಿ. ಆ ಕಡೆ ಏನು ಗೋಧಿ ಆದ ಬಳಿಕ ಆ ಕಡೆ ಏನು ಖಾಲಿ ಹೊಲ ಅದಲ್ಲ, ಆ ಕಡೆ ಉಳ್ಳಾಗಡ್ಡೆ ಐತಿ, ಅದು ಇನ್ನೂ ಏಳಬೇಕು, ನಾಟಬೇಕು, ಇನ್ನೂ ನಾಟಿಲ್ಲ. ಇದಿಷ್ಟು ಗೋಧಿ ಇಲ್ಲಿ ತನಕ ಹಾಕಿದ್ದು. ಹಸಿರು ಹಸಿರೇನು ಕಾಣ್ತಲ್ಲ ಸಣ್ಣದಾಗಿ, ಅದೆಲ್ಲ ಗೋಧಿ. ಮತ್ತು ಅಬಿಗೆ ನಿದ್ದೆ ಭಾಳ ಬಂದೈತಿ ಅಂತೇಳಿ ಅವನಿಗೆ ಒಂದು ಸ್ವಲ್ಪ ಮಲಗಿಸ್ದೆ. ಅವ ಮಲ್ಕೊಂಡಾನ. ಇವ್ನು ಕಿರಿಕಿರಿ ಭಾಳ ಆಗಿತ್ತು, ಅದಕ್ಕೆ ಬೆಕ್ಕನು ಬಂದಿಲ್ಲ ಮಲ್ಕೊಂಡೈತಿ. ಒಂದೇ ಸಮನೆ ಅದಕ್ಕೆ ಹಿಸ್ಕಾಡಕತ್ತಿದ್ದ, ಸುಮ್ಮನೆ ಹೊತ್ಕೊಂಡು ತಿರುಗಾಡೋದು, ಚೂರಾಡೋದು, ಎತ್ತೆತ್ತಿ ಒಗ್ಯೋದು ಮಾಡಕತ್ತಾನ. ಒಂದು ಕಿರಿಕಿರಿನ ಭಾಳ ಆಗೈತೆಪ್ಪ, ಹೀಗೆ ಮಲ್ಕೊಂಡದದು, ನಾನು ಮಲ್ಕೊಂಡ್ರೈತೆ ಅಂತೇಳಿ. ಬೆಕ್ಕನು ನಿದ್ದೆ ಹೊಡ್ಯಾಕತೈತಿ, ಅವ ಮಲ್ಕೊಂಡಾನ ಅಂಥೇಳಿ. ನೋಡ್ರಿ, ಕೋಣ ಈಗಾಗಲೇ ಮೇವು ತಿನ್ನಕ್ಕೆ ಸ್ಟಾರ್ಟ್ ಮಾಡೈತಿ, ಕಲೀಲಿಕತ್ತದ. ಅದು ಮನುಷ್ಯರ ಥರನೇ ಎಲ್ಲ ತಮ್ಮ ತಾವೇ ಕಲಿತಾವೆ. ಆದ್ರೆ ಮನುಷ್ಯರಿಗೆ ಒಂಚೂರು ತಾಯಿ ಇದ್ದಾಕಿ ತುತ್ತು ಮಾಡಿ ತಿನ್ನಿಸ್ತಾಳೆ. ಆದ್ರೆ ದನಗಳು ಹಾಗಲ್ಲ, ತಮ್ಮ ತಾವೇ ಹುಟ್ಟಿದಿರನೇ ತಿರುಗಾಡ್ತಾವೆ, ತಮ್ಮ ತಾನೇ ಹಾಲು ಕುಡಿಯೋದು ಕಲಿತಾವೆ, ತಮ್ಮ ತಾನೇ ತಿರುಗಾಡ್ತಾವೆ, ಎಲ್ಲ ಮಾಡ್ತಾವೆ, ತಾನೇ ಹುಲ್ಲಾಗಿ ಹುಲ್ಲದೆಲ್ಲ ತಿಂತಾವೆ.
ನಮ್ಮ ಎಮ್ಮೆ ನನಗೆ ದಿಟ್ಟಿಸ್ಕೊಂಡು ನೋಡಕತ್ತದ. ನನಗೆ ಈ ಎಮ್ಮೆ ಅಂದ್ರೆ ಆಗಿ ಬರಂಗಿಲ್ಲ, ಒಟ್ಟು ಹೊಡ್ಲಿಕ್ಕೆ ಬರ್ತದ ಅದು. ನಾನು ನೋಡಿದ್ರೆ ಯಾಕೋ ಗೊತ್ತಿಲ್ಲ, ನನಗೆ ಆಕಳ ಅಂದ್ರೆ ಅಷ್ಟೇ ಇಷ್ಟ. ಈ ಎಮ್ಮಿಗೆ ಅದೇ ಬೈಲಿಕತ್ತಿದ್ದೆ ನಾನು, ನನಗಂದ್ರೆ ಯಾಕೆ ಸೇರಂಗಿಲ್ಲ ನೀ ಅಂಥೇಳಿ. ಹಳ್ಳಿ ಕಡೆ ಕಾಲು ಉಜ್ಜೋ ಸ್ಟೈಲ್ ನೋಡ್ರಿ ಇದು. ಮೊದ್ಲು ನೀರಾಗ ಕಾಲು ನೆನೆಸೋದು. ನಾವು ಅವಾಗ ಅರ್ಬಿ ಅದು ಹೋಗಿ ಹೋಗ್ಲಿಕ್ಕೆ ಬಟ್ಟೆ ಒಗ್ಯಕ್ಕೆ ಹಳ್ಳಕ್ಕೆ ಅದು ಹೋಗ್ತಿದ್ವಿ. ಎಲ್ಲ ಬಟ್ಟೆ ಒಗೆದಾದ್ಮೇಲೆ ಕಾಲು ನೀರಾಗೆಲ್ಲ ನೆಂದಿರ್ತಿದ್ವಲ್ಲ, ಒಂದು ಕಲ್ಲು ತೊಗೊಂಡು ಸ್ವಚ್ಛಗೆ ಕಾಲು ಮತ್ತು ಕೈಯ ತಿಕ್ಕಿಬಿಡ್ತಿದ್ವಿ. ನಾನಿಲ್ಲಿ ಕಾಲು ತಿಕ್ಕೋಬೇಕಂತ ಬರೋದ್ರಾಗೆ ಮತ್ತೆ ಎದ್ದು ಆ ಕಡೆ ಸೈಶಿ ಮತ್ತು ನಾನು ಬೆನ್ನಿಂದ ಬಂದು ನಿಂತು ಬಿಟ್ಟದ ನೋಡ್ರಿ. ಬೇಕು ಒಟ್ಟು ನನಗೆ ಎಲ್ಲಿ ಹೋಗೇ ಕೊಡಲಾಗೈತಿ. ಎಲ್ಲಿ ಹೋಗ್ತೀನಿ ಅಲ್ಲಿ ಬೆನ್ನು ಹತ್ತೈತಿ ಬರ್ತದೆ. ಹಿಂದೆ ಹೋದ್ರಿಂದ ಮುಂದೆ ಹೋದ್ರೆ ಮುಂದೆ. ಈ ಕಡೆ ಬಂದು ಕೂತೀನಿ, ಈ ಕಡೆನೂ ಬಂದೈತಿ. ಒಂದು ಕಲ್ಲು ತಗೊಂಡು ನೀರಾಗ ಕಾಲೆಲ್ಲ ನೆನೆಸಿ ಒಂದು ಕಲ್ಲಿಂದ ಗಸ್ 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 ಅಂತ ತಿಕ್ದು ಅಂದರೆ ಎಲ್ಲ ಮಣ್ಣು ಕಿತ್ಕೊಂಡೋಗಿ ಕಾಲೆಲ್ಲ ಬೆಳ್ಳಗಾತವೆ. ಯಾವ ಪಾರ್ಲರ್ಗೆ ಹೋಗೋ ಅವಶ್ಯಕತೆ ಇಲ್ಲ, ದುಡ್ಡು ಕೊಡೋನು ಅವಶ್ಯಕತೆ ಇಲ್ಲ. ಇದೇ ಕಾಲು ಕ್ಲೀನ್ ಮಾಡ್ಕೊಳಕ್ಕೆ ಮತ್ತೆ ಪಾರ್ಲರ್ಗೆ ಬೇರೆ ಹೋಗ್ತಾರೆ ಸಿಟಿ ಒಳಗೆ. ನಾವು ಹಳ್ಳ್ಯಾಗ ಹಂಗಿಲ್ರಿ, ಹಳ್ಳಕ್ಕೆ ಒಗಿಲಿಕ್ಕೆ ಹೋದಾಗ ಅಲ್ಲಿನ ಕಾಲು ತಿಕ್ಕೊಂಡು ಸ್ವಚ್ಛಗೆ ಬರೋದು. ಇಲ್ಲ ಮನೆಯಾಗೂ ನಡಿತೈತಿ, ಬಚ್ಚಲಾಗ ಒಂದು ಕಲ್ಲು ಇಟ್ಕೊಂಡ್ರೆ ಆಗಿಬಿಡ್ತು. ಗಂಟೆ ಎಲ್ಲ ಕಿಚ್ಚಾರ, ಆ ಕಡೆ ಕಬ್ಬೆಲ್ಲ ಅರ್ಧ ಕಟ್ ಮಾಡ್ಯಾರ. ಈ ಕಡೆ ಏನು ಕಾಣಿಸ್ತೈತಲ್ಲ ಅದಷ್ಟೇ ಕಬ್ಬು ಐತಿ. ಅದರಲ್ಲಿರೋದು ಈಗ ಕಬ್ಬು ಕಡಿಯೋದಾಗ್ಯದ, ಹೇರಬೇಕು ಟ್ಯಾಕ್ಟ್ರ್ ಬಂದ್ಗಡೆ ಅದಷ್ಟೇ ಐತಿ. ಇನ್ನು ಒಂದಿನ ಹೇರಿದ್ರೆ ಮುಗಿತದ. ಅಭಿ ಕರ್ಕೊಂಡು ಹೊಳ್ಳಿ ಮನೆಗೆ ಹೋಗ್ಬೇಕಂತೇಳಿ ತಯಾರಾಗಿನಿ. ಅಭಿನೂ ಮನೆಗೆ ಹೋಗಮ್ ನಡಿ, ಮನೆಗೆ ಹೋಗಮ್ ನಡಿ ಅಂತ ಭಾಳ ಕುಣ್ದಾಡಕತ್ತಿದ್ದ. ಫೈನಲಾಗಿ ಮನೆಗೆ ಬಂದು ನೋಡ್ದೇವ್ರಿ, ಬರೋದ್ರಾಗೆ ಯಾರೋ ಕಿಲಾಪ್ ಮಾಡಿಬಿಟ್ರ. ಏನಂತಪ್ಪ ಅಂದ್ರೆ ನಳ ಮುರಿದು ಒಗದ್ಬಿಟ್ಟಾರ. ಇದಕ್ಕೆ ರಿಪೇರಿ ಮಾಡಬೇಕು, ಇಲ್ಲಾಂದ್ರೆ ಒಟ್ಟು ನೀರೆಲ್ಲ ಹರಿದು ಹಳ್ಳಾಗಿ ಹೋಗ್ಬಿಡ್ತೈತಿ. ಹಾಗಾಗಿ ಮನ್ಯಾಗ ಫೆವಿಕಾಲ್ ಇತ್ತು, ಸಾರಿ ಫೆವಿಕಾಲ್ ಅಲ್ಲದು ಫೆವಿಕ್ವಿಕ್ ಇತ್ತು. ಅದು ತೊಗೊಂಡು ಬಂದು ನೋಡಮ್ ನಮ್ಗೆ ಹೆಂಗೆ ಆಗ್ತದೆ ಹಂಗೆ ರಿಪೇರಿ ಮಾಡೋಣ ಸಾಧ್ಯ ಆದಷ್ಟು ಅಂಥೇಳಿ. ಆದ್ರೆ ಹೊಸ ಪೈಪ್ ತಂದು ಹಾಕಿದ್ರೆ ಬರೋಬ್ಬರಿ ಆಗ್ತೈತಿ, ಇಲ್ಲಾಂದ್ರೆ ಸೈಡಿಗೆಲ್ಲ ಸೋರ್ತದ. ಇನ್ನು ಒಮ್ಮಿದೊಮ್ಮೆ ನಳ ಅದು ಬಂತಂದ್ರೆ ಎಲ್ಲ ಮತ್ತು ಅದಿಷ್ಟು ನೀರೆಲ್ಲ ವೇಸ್ಟ್ ಆಗ್ತೈತಲ್ಲ, ಅದಕ್ಕೆ ಎಷ್ಟು ಆಗ್ತದೆ ಅಷ್ಟು ರಿಪೇರಿ ಮಾಡೋದ್ರೈತೆ ಅಂತೇಳಿ ಅಭಿ ನಾವು ಕೊಡು ರಿಪೇರಿ ಮಾಡಾಕತ್ತೀವಿ. ಅಭಿ ನನ್ಗೆ ತಿನ್ಲಾಕ ಬೇಕಂತಂದ, ಹಾಗಾಗಿ ಶೇವ ಇಸ್ಬಿಟ್ಟು ಕೊಟ್ಟೀನಿ. ನನಗೂ ಒಂದು ಕೊಡ್ಲಾರ್ದೆ ತಾನೇ ಒಬ್ಬನೇ ತಿನ್ಲಾಕತ್ತಾನ ಖಬ್ರಿಗೇಡಿ ಹಂಗೆ ಮುಟ್ಟಸು ಬಿಡ್ಲಿಲ್ಲ ನನ್ಗೆ ಶೇವಾ ಚೀಲಿಗೆ. ಫೈನಲಾಗಿ ಹೊತ್ತು ಮುಣಗ್ತ್ರಿ. ಹಿಂದ್ರಗಡೆ ಆಯಿಯವರು ನಡ್ಕೊತ ಬಂದರು. ಅಭಿಗೆ ತೊಗೊಂಡು ನಾನು ಹಾಗೆ ಮಧ್ಯಾಹ್ನದಾಗ ಒಂದಷ್ಟು ಲೈವ್ ವಿಡಿಯೋ ಮಾಡ್ಕೊತ ಬುತ್ತಿ ಅದು ಕಟ್ಟಬೇಕಲ್ಲ, ಟ್ಯಾಕ್ಟ್ರ್ ಹೋಗ್ತೈತಿ ಕಬ್ಬು ಹೇರ್ಕೊಂಡು ಅವ್ರಿಗೆ ಬುತ್ತಿ ಕಟ್ಟಬೇಕು. ಅದಕ್ಕೆ ಒಂದಷ್ಟು ಚಪಾತಿ ಮಾಡಿದೆ, ಒಂದು ಹತ್ತು ಹನ್ನೆರಡು ಚಪಾತಿ ಮಾಡಿ ಒಂದಿಷ್ಟು ಪಲ್ಯ ಅದೆಲ್ಲ ಮಾಡಿದೆ. ಆಯಿ ಬರೋಕ್ಕಿಂತ ಮೊದಲೇ ಮುಗ್ದಿತ್ತೆಲ್ಲ ಅಡುಗೆ ಕೆಲಸ, ಅಡುಗೆದೇನು ಇದ್ದಿರಲಿಲ್ಲ. ಈಗ ಚಾ ಎಷ್ಟು ಮಾಡಿದ್ರೆ ಐತಂತೇಳಿ ಚಾ ಇಟ್ಟೀನಿ. ಮೊದಲೇ ಮಾಡಿಟ್ಟಿದ್ದೆ, ಬಟ್ ಬರೀ ಕಾಯಿ ಇಟ್ಟೆ ಕೊಡೋದಿತ್ತು. ಆಯಿಗೆ ಒಂದು ಕಪ್ಪ ಸ್ಟ್ರಾಂಗ್ ಟೀ ಮಾಡಿಕೊಟ್ಟು ನಾನು ಒಂದು ಕಪ್ಪ ಸ್ಟ್ರಾಂಗ್ ಟೀ ಕುಡ್ದ್ವಿ. ಬರೀ ಟೀ ಕುಡಿಯೋಕತ್ತಾರಂತ ಎಲ್ಲರೂ ನೀವು. ನಮ್ಮ ಬೆಕ್ಕುಗಳು ನೋಡ್ರಿ ಇಲ್ಲಿ ಆಟ ಆಡೋಕೆ ಶುರು ಮಾಡ್ಯಾವು. ನಮ್ಮ ಅಭಿ ಅಷ್ಟು ವಯಸ್ಸಾಗೈತಿ ಇವಕ್ಕೂ, ಮರಿ ದೊಡ್ಡ ಆಗ್ಯಾವು, ಆದರೂ ಹಾಲು ಕುಡಿಯೋದು ಬಿಟ್ಟಿಲ್ಲ. ಅದರ ತಾಯಿ ಹಾಗೆ ಅದಕ್ಕೆ ಕಾಳಜಿ ಮಾಡ್ಕೋತ ಕಾಳಜಿ ಮಾಡ್ಕೋತ ಕುಡ್ಸಕತ್ತಾಳ. ಅದ್ರಾಗ ಮೂರು ಮರಿಗಳದಾವು. ನಮ್ಮ ಅಭಿನೂ ಹಿಂಗೆ ಅದಾನ್ರಿ, ಇವನು ಹಾಗೆ ಮಾಡ್ತಾನೆ ನಮ್ಮ ಅಭಿನೂ.
ಅಬಿಗೆ ಒಂದು ಸ್ವಲ್ಪ ಹೊರಗೆ ಒಯ್ದರು ಆಯಿ ಭಾಳ ದಾಂಧಲಿ ಮಾಡಾಕತ್ತಾನ, ಜಗಳ ಭಾಳ ನಡ್ಸ್ಯಾರತ್ತೇಳಿ. ಹೆಂಗೆ ಹೊರಗೆ ಹೋಗ್ಯಾನಂತ ಒಂದು ಸ್ವಲ್ಪ ಗ್ಯಾಸ್ ಅಷ್ಟು ಕ್ಲೀನ್ ಮಾಡೋದಿತ್ತು, ಆಮೇಲೆ ಪಾತ್ರೆ ತೊಳೆದ್ರೈತು. ಮೊದಲು ಗ್ಯಾಸ್ ಒರೆಸಿಟ್ರೈತೆ ಅಂತೇಳಿ ಗ್ಯಾಸ್ ಒರ್ಸಾಕತ್ತೀನಿ. ಊಟ ಆದಮೇಲೆ ಅಷ್ಟು ಕೂಡ ಒಮ್ಮೆ ತಿಕ್ಕೊಂಡು ಬಂದರೂ ನಡಿತೈತಿ ಭಾಂಡೆಗಳನ್ನೆಲ್ಲ. ನಮ್ಮ ಜಾನ್ವಿ ಈ ಕಡೆ ಏನೋ ಮಾತಾಡಕತ್ತಿಳು, ಏನಂತ ಕೇಳ್ರಿ.
ಯಾವುದು ಪನ್ನೀರಾ?
ಹಾಂ,
ಮಾಡುವ ಮಾಡುವ ಒಂದಿನ ಮಾಡೋಣ. ಎಮ್ಮಿ ಹಾಲು ಹಿಂಡ್ಲಿ ಒಂದಿನ, ಎಮ್ಮಿ ಹಾಲು ಹಿಂಡಿದ್ದೆಲ್ಲ ಹಾಳು ಮಾಡಿ ಮಾಡೋಣ. ಪಾತ್ರೆ ಎಷ್ಟು ತೊಳೆಯೋದು ಎಲ್ಲರೂ ಊಟ ಆಗೋಣ. ಈಗ ಒಮ್ಮೆ ತಾಟು ತಗೊಂಡು ದೊಡ್ಡದೊಂದು ಭುವಣಿನೇ ಹಿಡ್ದಾಳ ತಿಲ್ಲಾಕ.
ನೋಡಿಲ್ಲ ಎಲ್ಲ ಚಾಲ್ತಿತ್ತು.
ದೊಡ್ಡ ಭುವಣಿ ಹಿಡ್ದಿಯಲ್ಲ, ಏನು ಡಬ್ಬಿ ಅದದು?
ಯಾವುದು?
ಅದು ಹಾಂ,
ಇದು ತಾಟ.
ಅದ್ರೊಳಗೆ
ಅದ್ರೊಳಗ ಇದು ಡಬ್ಬಿ.
ಹ್ಞೂ ಹ್ಞೂ ಏನದದು? ಹಾಂ, ಅದೇ ಕೇಳಿ ನಾನು ನಿನಗೆ. ಹಾಂ, ಆಕ್ಷಿಂಗ್.
Emotional damage.
ತಪಸ್ ಮಾಡು, ಶೀನ್ ಬರ್ತದ. ಆಕ್ಷಿಂಗ್ ಮಾಡ, ಆಕ್ಷಿಂಗ್.
ಒಂದ್ ನಿಮಿಷ ಹಿಂಗ್ ಮಾಡ್ತೀನಿ, ಅವ ಬರ್ತಾ. ಅಯ್ಯಪ್ಪ,
ಅಭಿಗೆ ಒಂದು ಸ್ವಲ್ಪ ನೆಗಡಿ ಜಾಸ್ತಿ ಆಗ್ಯದ್ರಿ, ಹಾಗಾಗಿ ಊಟ ಮಾಡ್ಲಕ್ಕ ನಾವಲ್ಲಿ ನೀವಲ್ಲಿ ನಡ್ಸ್ಯಾನ. ಅವ್ನಿಗೆ ಹಂಗೆ ಹಿಂಗೆ ಮಾಡಿ ಅವ್ನಿಗೆ ಆಟ ಆಡಿಸ್ಕೊಂತ ತಿನ್ಸಿದ್ರೈತೆ ಅಂತೇಳಿ ಅವ ಚಂದು ಮಾಮಾಗ ನೋಡ್ತಾನಂತೇಳಿ ಅವ್ನು ಚಂದು ಮಾಮ ನೋಡ್ಕೊತ ಊಟ ಮಾಡ್ತೀನಂತಂದ. ಹಾಗಾಗಿ ಅವನಿಗೆ ಆಟ ಆಡಿಸ್ಕೊಂತ ಮ್ಯಾಗ ಚಂದು ಮಾಮ ತೋರಿಸ್ಕೊಂತ ಊಟ ಮಾಡ್ಸಾತೀನಿ.
ತಿನ್ಬಾ, ನೀನು ತಿನ್ಬಾ. ಹ್ಞೂ ಹ್ಞೂ ಇದು ತಿತ್ತಾನ ಬಂದು ಚಂದ ಮಾಮ ತಿತ್ತಾನೆ ಸದ. ಹಾಂ, ಭೂಮಿ ಎಷ್ಟು ದೊಡ್ಡವಿರ್ತಾನ, ಭೂಮಿಗಿಂತ ದೊಡ್ಡವಿರ್ಬೋದು. ಭೂಮಿ ಎಷ್ಟೇನೋ ಗೊತ್ತಿಲ್ಲ, ಆದ್ರೆ ದೊಡ್ಡ ದೂರದಿಂದ ದೂರ ಭಾಳ ದೂರ ಅದನಲ್ಲ, ಅದಕ್ಕಷ್ಟು ಸಣ್ಣ ಕಾಣಿಸತಾನ, ಗೊತ್ತಾಯ್ತಾ?
ಮ್ಯಾಲ ಕಿಟಿ ಕಿಟಿ.
ಸೂರ್ಯನು ಅದನ್ನು ಭೂಮಿ ಥರನೇ ಇರ್ತೈತಿ, ಆದ್ರೆ ಸೂರ್ಯ ಸುಡ್ತಿರ್ತದ. ಸೂರ್ಯನು ಕಾಣಿಸ್ತಾನಲ್ಲ. ಕಣ್ಣಿಗೆ ಕಾಣೋ ದೇವ್ರು ಯಾರು? ಕಣ್ಣಿಗೆ ಕಾಣಿಸೋ ದೇವ್ರು ಯಾರ್ಯಾರು ಜೇನು? ಆಕಾಶ, ಭೂಮಿ, ನೀರು, ಗಾಳಿ, ಈ ಪರಿಸರ, ನಮ್ಮ ಸುತ್ತಮುತ್ತಲಿನ ಪರಿಸರ, ಇವರೆಲ್ಲ ದೇವ್ರೇ ನಮ್ಗ. ಚಂದ್ರನೂ ದೇವ್ರೇ, ಸೂರ್ಯನೂ ದೇವ್ರೇ, ಆಕಾಶನೂ ದೇವ್ರೇ, ಭೂಮಿನೂ ದೇವ್ರು, ನೀರು ದೇವ್ರು, ಬೆಂಕಿನೂ ದೇವ್ರು, ನಮ್ಮ ಸುತ್ತಮುತ್ತಲೇ ಇರೋ ಕಾಡು, ಪರಿಸರ ಎಲ್ಲ ದೇವ್ರು.
ಪರಿಸರ ಅಂದ್ರ
ಪರಿಸರ ಅಂದ್ರ ನಿಸರ್ಗ, ಕಾಡು, ಮರ ಗಿಡ ಇರ್ತಲ್ಲ ಅದಕ್ಕಂತಾರ.
ನಿಸರ್ಗ.
ಭೂಮಿ ಮ್ಯಾಗಿರೋ ಎಲ್ಲ.
ಮುಖ ತೊಳ್ಕೊಂಡು ಮುಖ ಹೊಡಿತೈತಿ, ಒಂದು ಸ್ವಲ್ಪ ಬೋರೋ ಪ್ಲಸ್ ಹಚ್ಕೋರಿ ಮುಖಕ್ಕೆ ಅಂತೇಳಿ ನಾನು ಹೇಳಿದ್ರೆ, ಬೋರೋ ಪ್ಲಸ್ ಹಚ್ಕೊಳ್ಳೋದ್ರ ಜೊತೆಗೆ ಒಂದು ತೆಕ್ಕಿ ಪೌಡ್ರ್ ಹಚ್ಕೊಂಡಾಳೆ ನನ್ನ ಮಗಳು. ಬೂದಿನ ಬಳುವಾಗಿಬಿಟ್ಟಾಳ. ಮುಖ ತೋರ್ಸ ಈ ಕಡೆ ತಂದ್ರೆ ತೋರ್ಸಲ್ಲಗಳ. ನನ್ನ ಮಗ ಡ್ಯಾನ್ಸ್ ಮಾಡಾತನ, ಆಕಿಗೆ ನೋಡಿ ನಾಚ್ಲತನ.
ಚಪಾತಿ ಮಾಡಿಟ್ಟಿದ್ನಲ್ರಿ, ಹತ್ತು ಗಂಟೆ ಅದು ಐತೆ ಅನಿಸ್ತೈತಿ. ಅವಾಗ ಬಂದರು ಬುತ್ತಿ ಕಟ್ಟ ಅಂಥೇಳಿ. ಅವಾಗ ಕಬ್ಬು ಹೇರೋದೈತು, ಹೊಂಟಿತ್ತು ಗಾಡಿ. ಕಬ್ಬಿನ ಗಾಡಿ ಹೋಗ್ಲಿಕ್ಕೇನು ಫ್ಯಾಕ್ಟ್ರಿ ದೂರ ಇಲ್ಲ, ನಮ್ಮೂರ ಹತ್ರನೇ ಐತಿ, ನಮ್ಮೂರ ಬಾಜುಕೆ ಐತಿ ಫ್ಯಾಕ್ಟ್ರಿ. ಬುತ್ತಿ ಇಷ್ಟು ಕಟ್ಟಿದೆ ಒಂದಷ್ಟು. ಆಮೇಲೆ ಹೀರಿಕಾಯಿ ಪಲ್ಯ ಮಾಡಿದ್ದೆ, ಹೀರಿಕಾಯಿ ಪಲ್ಯ ಮತ್ತು ಚಪಾತಿ ಹಾಕಿ ಕಟ್ಟಿ ಕೊಟ್ಟೆ. ಅಂತೂ ಇಂತೂ ಹೊಡೆದಾಡಿ ಜಗಳಾಡಿ ಅತ್ತು ಕರೆದು ಎಷ್ಟೋ ತನಕ ಆಟ ಮಾಡಿ ಮಲ್ಕೊಂಡ್ರು. ಈಗಂತೂ ಮನೆ ಪ್ರಶಾಂತವಾಗಿ ಆಗೈತಿ.
ಹಿಂದೆ ಕೊಟ್ಟೈತಿ ಅಳ್ಳಕತ್ತ ಮಕ್ಕೊಂಡನ. ಮಂಗ್ಯ ಬಂದದ, ಬಾಲ್ಯ ಬಂದದ, ದೆವ್ವ ಬಂದದ ಅಂತ ಹೇಳಿ ಮಲಗಿಸ್ಬಿಟ್ಟಿನಿ. ಊಟ ಮಾಡ್ಯಾನ, ಅದರ ಚಪಾತಿ ಅದು ಊಟ ಮಾಡಿ ಮಕ್ಕೊಂಡ.
ಎಚ್ಚರಿದಾಗ ಬರೆಯೋಕ್ಕಾಗಂಗಿಲ್ಲ ರೀ, ಬರೆಸ್ಕೊಡಲ್ಲ ಅವನು, ಏನು ಕೆಲಸ ಮಾಡಿಕೊಡಲ್ಲ. ಹಾಗಾಗಿ ಹಾಗೆ ಇಟ್ಬಿಟ್ಟಿನಿ. ಟೋಟಲ್ ಎಲ್ಲ ಬರೆಯೋದು ಒಂದು ತೆಕ್ಕಿ ಭಾಳ ಉಳ್ದಿತ್ತು. ಪೋಲಿಯೋ ಲಿಸ್ಟ್ ಈಗಾಗಲೇ ಒಂದಿಷ್ಟು ಮಾಡಿದ್ದೆ, ಮಾಡಿದ್ದು ಮೇಡಮ್ ಅವ್ರಿಗೆ ಕೊಟ್ಟಿನಿ. ಮತ್ತೆ ಹೊಳ್ಳಿ ನನ್ನ ಹತ್ರ ಒಂದು ಬರ್ಕೊಂಡು ಇಟ್ಕೋಬೇಕಲ್ಲ ಲಿಸ್ಟ್, ಅದ್ರ ಸಲುವಾಗಿ ಗೆರೆ ಹೊಡೆದು ಎಷ್ಟು ಆಗ್ತದೆ ಅಷ್ಟು ಬರೆದ್ರೈತೆ ಅಂತೇಳಿ ಬರ್ಲಿತ್ತೀನಿ. ದಿನದ ಡೈರಿನೂ ಬರಿಬೇಕು, ಈ ದಿನ ಏನೇನು ಕೆಲಸ ಮಾಡೀನಿ ಅಂತ ಪ್ರತಿದಿನದ್ದು ಅದಷ್ಟು ಬರೆದೆ. ಓಕೆ, ಈ ವಿಡಿಯೋ ಇಷ್ಟ ಆಗತ್ತೆ ಅನ್ಕೋತೀನಿ. ಲೇಟ್ ಭಾಳ ಆಯಿತು, ಹಂಗಾಗಿ ಮಲ್ಕೊಂಡ್ರೈತೆ ಅಂತೇಳಿ ವಿಡಿಯೋ ಎಂಡ್ ಮಾಡಾಕತ್ತೀನಿ. ಮತ್ತು ನೆಕ್ಸ್ಟ್ ನಾಳೆ ಸಿಗ್ತೀನಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you so much.